ಹಾಗೆ ಈ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಹಾಗೂ ನನ್ನನ್ನು ಈ ವೇದಿಕೆಗೆ ಕರೆತಂದು ನಿಮ್ಮೆಲ್ಲರ ಪರಿಚಯ ಮಾಡಿದಂಥ ಅಂಬರೀಷ್ ಅಣ್ಣನ ಅಭಿಮಾನಿಗಳಿಗೆ ನಾನು ಎಂದೆಂದೂ ಋಣಿಯಾಗಿರ್ತೀನಿ. ಯಾಕೆಂದ್ರೆ ಮಂಡ್ಯದ ಹತ್ರ ಚಲ್ಲಾಯ್ಕನಿಂದ ಒಂದು ಕುಗ್ರಾಮದ ಒಬ್ಬ ವ್ಯಕ್ತಿನ ಗುರುತಿಸಿ ಇವತ್ತು ಅಂಬರೀಷ್ ಅಣ್ಣನ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಕರೆದಿದ್ದೀರಿ. ನಿಮಗೆ ನಾನು ಸಾಯೋವರೆಗೂ ಋಣಿಯಾಗಿರ್ತೀನಿ. ಏನಕ್ಕೆ ಮಾತು ಹೇಳ್ತೀನಿ ಅಂದರೆ, ನಮಗೆ ಶಾಸಕರಾಗಿದ್ರು ಅಂಬರೀಷ್ ಅಣ್ಣವರು, ನಮ್ಮ ಭಾಗ ಶಾಸಕರು, ಜೊತೆಗೆ ಎಂ ಪಿ ಆಗಿರೋ, ಅದ್ರ ಜೊತೆಗೆ ಚಲನಚಿತ್ರ ನಟರು. ಇಂಡಿಯಾನ ಮಂಡ್ಯ ಅಂತ ಇಂಡಿಯಾಗೆ ತೋರಿಸ್ಕೊಟ್ಟಂಥ ವ್ಯಕ್ತಿ ಅಂಬರೀಷ್ ಅಣ್ಣವರು. ಅವ್ರ ಹೆಸರಲ್ಲಿ ಅಂಬರೀಷ್ ಅಣ್ಣವ್ರ ಅಭಿಮಾನಿಯಾಗಿ ಒಂದು ಚಿತ್ರನ ಮಾಡ್ಬೇಕಂತ ಹೊರಟಿದ್ದೆ. ಆ ಟೈಮಲ್ಲಿ ಅಂಬರೀಷ್ ಅಣ್ಣನ ಸಂಘದ ರಮೇಶ್ ಗೌಡ್ ಅಂತ ನಮ್ಮ ಸ್ನೇಹಿತರಿಗೆ ಒಂದು ಮಾತು ಹೇಳಿದೆ, ಹಿಂಗಿದೆ ಒಂದು ಸಿನಿಮಾ ಮಾಡ್ಕೊಂತಿದ್ದೀನಿ ಸರ್ ಅಂತದಕ್ಕೆ ನಂಜೇಗೌಡರು ಅಂತೇಳಿ ಅಂಬರೀಷ್ ಅಣ್ಣನ ಸಂಘದ ಅಧ್ಯಕ್ಷರು ಕಾಶೋಳಿಯವರು, ಅವ್ರ ಆಫೀಸಿಗೆ ಕರ್ಕೊಂಡವರು ಪರಿಚಯ ಮಾಡಿಸಿದ್ರು. ಅಲ್ಲಿ ಮಾತಾಡಿ ಸಿನಿಮಾ ವಿಚಾರ ಮಾತಾಡಿದಾಗ ಮತ್ತೊಬ್ಬರು ರಾಜೇಶ್ವರ್ ಅಂತೇಳಿ ಅವರು ಪರಿಚಯ ಮಾಡಿಸ್ಕೊಟ್ರು. ಅವರು ಅಂಬರೀಷ್ ಅಣ್ಣನ ಸಂಘದ ಅಧ್ಯಕ್ಷರು. ಅವರೆಲ್ಲರೂ ಸೇರಿ ಅಂಬರೀಷ್ ಅಣ್ಣನ ಅಭಿಮಾನಿಯಾಗಿರೋದಕ್ಕೆ ಒಂದು ಚಿತ್ರ ಮಾಡಿದೀವಿ ಅಂಬರೀಷ್ ಅಣ್ಣನ ಮೇಲೇನೆ. ಒಂದು ಉತ್ತಮವಾದ ಚಿತ್ರ ಅತಿ ಶೀಘ್ರದಲ್ಲೇ ತೆರೆ ಕಾಣುತ್ತೆ. ನೀವೆಲ್ಲರೂ ಅಂಬರೀಷ್ ಅಭಿಮಾನಿಗಳು ಈ ಚಿತ್ರನ ಇಷ್ಟಪಡ್ತೀರಂತ ನಾನು ಹೇಳ್ತಾ, ಜೊತೆಗೆ ಇವತ್ತೇನು ಈ ಕಾರ್ಯಕ್ರಮ ಮಾಡಿದರೆ ಅಂಬರೀಷ್ ಅಣ್ಣನ ಎಲ್ಲ ಅಭಿಮಾನಿಗಳು, ಅಂಬರೀಷ್ ಅಣ್ಣನ ಬಗ್ಗೆ ಹೇಳುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ, ಯಾಕೆಂದ್ರೆ ನೇರ ನೋಡಿ ಆ ವ್ಯಕ್ತಿ. ಅದೇ ತರ ಅಂಬರೀಷ್ ಅಣ್ಣನ ಅಭಿಮಾನಿಗಳು ಎಲ್ಲರೂ ಅದೇ ರೀತಿ ಇದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಪ್ರತಿ ವರ್ಷ ಅಂಬರೀಷ್ ಅಣ್ಣನ ಈ ಕಾರ್ಯಕ್ರಮನ ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡುವಂತ ಶಕ್ತಿ ಆ ಭಗವಂತ ನಿಮಗೆ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ. ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಂಡ್ಯ ಸ್ಟಾರ್ ಲೋಕೇಶ್ ಅಣ್ಣ. ಸ್ವಲ್ಪ ಜಾಗ ಬಿಟ್ಬಿಡಿ, ಫೋಟೋಗ್ರಾಫರ್ಸ್ಗೆ ಫೋಟೋ ತೆಗಿಬೇಕು ಅಂದ್ರೆ ನೀವೆಲ್ಲ ಸಹಕರಿಸಬೇಕು.